ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. My YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು Gruhalakshmi 22ne Kantu ಕೆಲವೊಂದಿಷ್ಟು ಜಿಲ್ಲೆಗೆ ಜಮಾ ಆಗುತ್ತೆ. ಅದರ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸುವಂಥ ಕೆಲಸ ಮಾಡ್ತೇನೆ. ಹಾಗೆ ಕೆಲವೊಂದಿಷ್ಟು ಮಹಿಳೆಯರಿಗೆ ಅಮೌಂಟು ಬರೋದಿಲ್ಲ, ಅದು ಕೂಡ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸುವಂಥ ಕೆಲಸ ಮಾಡ್ತೇನೆ. ಮತ್ತು ನೀವು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ, ಅಂದರೆ ನಿಮಗೆ ಅರ್ಥವಾಗುತ್ತೆ, ಇಲ್ಲಾಂದರೆ ಅರ್ಥವಾಗಲ್ಲ. ಪೂರ್ತಿ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಮತ್ತು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ರೆ ಮೊದಲಿಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈಗ ಟಾಪಿಕ್ಕಿಗೆ ಬರೋಣ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ವರದಿ ಪ್ರಕಾರ 1.08 ಲಕ್ಷ ಮಹಿಳಾ ಮುಖ್ಯಸ್ಥರನ್ನು, ಅಂದರೆ ಅವರು ಆದಾಯ ತೆರಿಗೆ ಮಾಡ್ತಾ ಇದ್ರು ಅಂತವರನ್ನು 1.08 ಲಕ್ಷ ಮಹಿಳೆಯರನ್ನು ಈ ಯೋಜನೆಯಿಂದ ಸರ್ಕಾರ ಈಗ ತೆಗೆದು ಹಾಕಿದೆ. ಮತ್ತು 1.04 ಲಕ್ಷ ಮಹಿಳೆಯರನ್ನು ಅವರ ಪತಿ ಕುಟುಂಬ GST ಪಾವತಿ ಮಾಡ್ತಾ ಇದ್ರು ಅಂತ ಅವರನ್ನು ಸಹ ಈಗ ಈ ಯೋಜನೆಯಿಂದ ತೆಗೆದುಹಾಕಿದೆ. ಆಧಾರಿತ ಒಟ್ಟು 2.13 ಲಕ್ಷ ಮಹಿಳೆಯರನ್ನು, ಅಂದರೆ ಈ ಗೃಹಲಕ್ಷ್ಮಿ ಫಲಾನುಭವಿಗಳನ್ನು ಈ ಯೋಜನೆಯಿಂದ ಈಗ ತೆಗೆದು ಹಾಕಿದ್ದಾರೆ. ಅಂದರೆ ಅವರು GST ಮಾಡ್ತಾ ಇದ್ರು ಸಹ ಅವರು ಗೃಹಲಕ್ಷ್ಮಿ ಕಡೆಯಿಂದ ಬರುವ ಅಮೌಂಟ್ ಸಹ ಮತ್ತು ಗೋರ್ಮೆಂಟ್ ಕಡೆಯಿಂದ ಬರುವ ಎಲ್ಲ ಸೌಲಭ್ಯಗಳು ಕೂಡ ತಾವು ತಗೊಂತಾ ಇದ್ರು ಅಂತ ಈಗ ಗೋರ್ಮೆಂಟ್ ಗಮನಕ್ಕೆ ಬಂದಿದ್ದಕ್ಕೆ ಅವರು ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಮಾಡಿ ಈಗ ಎಲ್ಲ ಮಹಿಳೆಯರನ್ನು ತೆಗೆದುಹಾಕಿದ್ದಾರೆ. 2.13 ಲಕ್ಷ ಮಹಿಳೆಯರನ್ನು ಈಗ ಈ ಯೋಜನೆಯಿಂದ ತೆಗೆದುಹಾಕಿದ್ದಾರೆ. ಹಾಗೆ ಸರ್ಕಾರ ಇನ್ನಷ್ಟು ಡಾಟಾವನ್ನು ಸಹ ಕಲೆ ಹಾಕ್ತಾ ಇದೆ ಮತ್ತು ಅದರಲ್ಲಿ ಕಂಡು ಬಂದಿರುವಂಥ GST ಪಾವತಿ ಮಾಡ್ತಾ ಇದ್ರು ಅಂತ ಕಂಡು ಬಂದರೆ ಇನ್ನೂ ಸಹ ಫಲಾನುಭವಿಗಳನ್ನು ಈ ಯೋಜನೆಯಿಂದ ತೆಗೆದು ಹಾಕಬಹುದು. ಹಾಗೆ ಮತ್ತು ಇವತ್ತು ಯಾವ ಯಾವ ಜಿಲ್ಲೆಗೆ 22ನೇ ಕಂತು ಜಮಾ ಆಗುತ್ತೆ ಅಂದರೆ ನಮಗೆ ವರದಿ ಬಂದಿರೋ ಪ್ರಕಾರ ಬೆಂಗಳೂರು, ಮೈಸೂರು, ಮಂಡ್ಯ, ಹಾಸನ ಮತ್ತು ದಾವಣಗೆರೆ, ಶ್ರೀರಂಗಪಟ್ಟಣ, ದಕ್ಷಿಣ ಕನ್ನಡ, ಶಿವಮೊಗ್ಗ, ಮಂಗಳೂರು, ಕಲಬುರಗಿ ಇಷ್ಟು ಜಿಲ್ಲೆಗೆ ಜಮಾ ಆಗುತ್ತೆ ಅಂತ ನಮಗೆ ಮಾಹಿತಿ ಬಂದಿದೆ. ಹಾಗೆ ನಿಮಗೆ ತಿಳಿಸುವಂತ ನಾವು ಕೆಲಸ ಮಾಡ್ತೇವೆ. ಮತ್ತು ಏನಾದರೂ ನೀವು GST ಪಾವತಿ ಮಾಡ್ತಾ ಇಲ್ಲ ಅಂದರೂ ಸಹ ನಿಮಗೆ 22ನೇ ಕಂತು ಏನಾದರೂ ಬರಲಿಲ್ಲ ಅಂದರೆ ನೀವೇನು ಮಾಡಬೇಕಂದ್ರೆ ನೀವು ಗೃಹಲಕ್ಷ್ಮಿ ಯೋಜನೆಯ ಅರ್ಜಿಯನ್ನು ನೀವು ತಗೊಂಡು ಗ್ರಾಮೋನ್ ಕೇಂದ್ರಕ್ಕೆ ಹೋಗಿ ನಿಮ್ಮ ಅರ್ಜಿ ಸ್ಟೇಟಸ್ ಚೆಕ್ ಮಾಡ್ಕೋಬೇಕು. ಚೆಕ್ ಮಾಡ್ಕೊಂಡ ಮೇಲೆ ನಿಮಗೆ ಯಾವ ರೀತಿ ಸ್ಟೇಟಸಲ್ಲಿ ಶೋ ಆಗುತ್ತಾ ಅಂದರೆ ನಿಮ್ಮದು ಕೂಡ ಈ ಲಿಸ್ಟಿನಲ್ಲಿ ಹೋಗಿದೆಯಾ ಇಲ್ಲ ಅಂತ ನೀವು ಚೆಕ್ ಮಾಡಿಕೊಂಡ್ರೆ ನಿಮಗೆ ಪೂರ್ತಿಯಾಗಿ ವಿಷಯ ತಿಳಿಯುತ್ತೆ. ಮತ್ತು ನೀವು GST ಪಾವತಿ ಮಾಡ್ತಾ ಇಲ್ಲ ಅಂದರೂ ಸಹ ನೀವು ಈ ಯೋಜನೆಯಿಂದ ನಿಮ್ಮನ್ನು ಸಹ ತೆಗೆದು ಹಾಕಿದರೆ ನೀವೇನು ಮಾಡ್ಬೇಕಂದ್ರೆ, ನೀವು ನಿಮ್ಮ ಹತ್ತಿರದ ಅಂಗನವಾಡಿ ಕೇಂದ್ರಕ್ಕೆ ಹೋಗಿ, ನೀವು ಅಂಗನವಾಡಿಗೆ ಹೋಗಿ ನೀವು ಡಾಕ್ಯುಮೆಂಟ್ಸ್ ಸಹ ತೊಗೊಂಡು ಹೋಗಿ, ನಾವು ಈ ರೀತಿ GST ಸಹ ಪಾವತಿ ಮಾಡ್ತಾ ಇಲ್ಲ, ನಮ್ಮದು ಕೂಡ ಈ ಲಿಸ್ಟಿನಲ್ಲಿ ಹೋಗಿದೆ ಹೆಸರು ಮತ್ತು ನಮಗೆ ಗೃಹಲಕ್ಷ್ಮಿ 22ne Kantu ಬಂದಿಲ್ಲ ಅಂತ ನೀವು ಹೇಳಿ, ನೀವು ಡಾಕ್ಯುಮೆಂಟ್ಸ್ ಎಲ್ಲ ಸಬ್ಮಿಟ್ ಮಾಡಿದರೆ ನೀವು ಕೂಡ ಮತ್ತು ಅಮೌಂಟು, ಗೃಹಲಕ್ಷ್ಮಿ ಅಮೌಂಟು ಸಹ ನೀವು ತಗೋಬಹುದು. ಮತ್ತು ನೆಕ್ಸ್ಟ್ ಯಾವ ಯಾವ ಜಿಲ್ಲೆಗೆ ಜಮಾ ಆಗುತ್ತೆ ಅಮೌಂಟ್ ಅಂತ ನಿಮಗೆ ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸುವಂಥ ಕೆಲಸ ಮಾಡ್ತೇನೆ. ಹಾಗೆ 22ne Kantu ಬಗ್ಗೆ ನೀವು, 23ne Kantu ಬಗ್ಗೆ ನೀವು ಕೇಳಬಹುದು. 23ne Kantu ಬಗ್ಗೆ ಈ ವಾರದ ಒಳಗಾಗಿ ಅದು ಅಮೌಂಟು ನಿಮಗೆ ಜಮಾ ಆಗಲು ಶುರುವಾಗುತ್ತೆ. Lakshmi Hebbalkar ಮೇಡಮ್ ಅವರು ಸ್ಪಷ್ಟನೆ ಸಹ ನೀಡಿದ್ದಾರೆ. ಅದಕ್ಕಾಗಿ ನಿಮಗೆ 22ne Kantu ಮತ್ತು ಯಾವ ಯಾವ ಜಿಲ್ಲೆಗೆ ನೆಕ್ಸ್ಟ್ ಜಮಾ ಆಗಿದೆ ಅಂತ ನಿಮಗೆ ತಪ್ಪದೇ ನಾನು ವಿಡಿಯೋ ಮಾಡಿ ತಿಳಿಸುವಂಥ ಕೆಲಸ ಮಾಡ್ತೇನೆ. ನೀವು ಮತ್ತು ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಯಾಕೆ ಲೇಟ್ ಮಾಡ್ತಾ ಇದ್ದೀರಾ? ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನಿಮಗೆ ಇನ್ಫಾರ್ಮೇಷನ್ ಸಿಗ್ತಾ ಹೋಗ್ತದೆ. ಅದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಎಲ್ಲರೂ ಸಿಗೋಣ. ಧನ್ಯವಾದಗಳು.